ನಮ್ಮ ನಗರದ ಉಚ್ಚಾಟಿತ ಶಾಸಕರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಶಿವಾನಂದ ಪಾಟೀಲ್ರ ಬಗ್ಗೆ ಅವರು ರಾಜೀನಾಮೆ ಕೊಡಲಿ, ಹುನಗುಂದದಿಂದ ಕಾಶಪ್ಪನವ್ರು ಕೊಡಲಿ, ಬಾಗೇವಾಡಿಯಿಂದ ಶಿವಾನಂದ ಪಾಟೀಲ್ ರಾಜೀನಾಮೆ ಕೊಡಲಿ, ನಾನು ಅವರಿಬ್ಬರನ್ನ ಸೋಲಿಸ್ತೇನೆ ಅಂತ ಹೇಳಿದ್ರು. ಇದನ್ನು ತಕ್ಷಣವೇ ಸವಾಲಾಗಿ ಸ್ವೀಕರಿಸಿ ನಮ್ಮ ಸಚಿವರಾದ ಶಿವಾನಂದ ಪಾಟೀಲರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಅವ್ರು ಕಂಡೀಷನಲ್ಲಿ ಯಾಕೆ ಕೊಟ್ಟರು? ನೀವೇ ಕಂಡೀಷನ್ ಹಾಕಿರಿ ಮೊದಲ, ಇದು ನೆನಪು ಮಾಡ್ಕೊಳ್ಳಿ. ಮೊದಲ ನೀವೇ ಕಂಡೀಷನ್ ಹಾಕಿರಿ. ಅವ್ರು ರಾಜೀನಾಮೆ ಕೊಟ್ಟು ಚುನಾವಣೆ ನಿಂದ್ರಂದ್ರೆ ಅದು ಕಂಡೀಷನೇ, ಅರ್ಥ ಮಾಡ್ಕೋಬೇಕು ನೀವು. ನಿಮ್ಗೆ ಯಾವ ಭಾಷೆಯಲ್ಲಿ ಹೇಳಬೇಕು? ನೀವು ರಾಜೀನಾಮೆ ಕೊಟ್ಟು ನಿಂದಿರ್ಬೇಕಾದ್ರೆ ಅರ್ಥ. ಅವ್ರು ರಾಜೀನಾಮೆ ಕೊಡಲಿ, 6 ಸಲ ಆರಿಸಿ ಬಂದ್ರೆ ರಾಜೀನಾಮೆ ಕೊಡೋದು ಗೊತ್ತಿಲ್ಲೇನು? ಆ ಒಬ್ಬ ಸಚಿವರಿಗೆ ಇವರು ರಾಜೀನಾಮೆ ಕೊಡೋದು ಕಲಿಸ್ಬೇಕಾಗಿಲ್ಲ. ಯಾಕಂದ್ರೆ ಇವ್ರಿಗೆ ಗೊತ್ತಿಲ್ಲದು, ಯಾವುದೋ ಸವಾಲು ಸ್ವೀಕರಿಸೋದು, ಅದನ್ನು ಆಹ್ವಾನವಾಗಿ ಸ್ವೀಕರಿಸಿ ಹೋರಾಟ ಮಾಡೋದು ಗೊತ್ತಿಲ್ಲ ಇವರಿಗೆ. ಇದು ಇಲಿ ಆಗಿಬಿಟ್ಟಾರೆ ಇವರು, ಇಲಿಯಂತೆ ಬಿಲ ಸೇರಿದ್ದಾರೆ ಇವತ್ತು. ಇಲಿ ಹೆಂಗೆ ಬಿಲ ಸೇರ್ತವ? ಯಾವಾಗ ನಮ್ಮ ಸಚಿವರು ಶಿವಾನಂದ ಪಾಟೀಲರು ರಾಜೀನಾಮೆಯನ್ನು ಘೋಷಣೆ ಮಾಡಿ ಇವರು ಆಹ್ವಾನವನ್ನು ಸ್ವೀಕರಿಸಿದ್ದಾರೆ, ಅವತ್ತೇ ಇವರು ಬಿಲ ಸೇರಿದ್ದಾರೆ. ಯಾವ ನೈತಿಕತೆ ಇದೆ ಇವರಿಗೆ? ಇವರು ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ. ಅವರು ಮಾನ ಮರ್ಯಾದೆ ಬಗ್ಗೆ ಮಾಡ್ತಾರೆ, ಇವರು ಮಾತಾಡ್ತಾರೆ. ಮೊದಲು ಇವರು ತಮ್ಮ ಸ್ವಯಂ ಮಾನ ಮರ್ಯಾದೆ ಕಳ್ಕೋಬೇಕಲ್ಲ. ನಿಮ್ಮ ಹತ್ರ ಮಾನ ಮರ್ಯಾದೆ ಇದ್ರೆ ನೀವು BJPಯವರು ನಿಮಗೇನು ಕಿಕ್ಔಟ್ ಮಾಡಿದ್ರು, BJP high command ನಿಮಗೇನು ಕಿಕ್ಔಟ್ ಮಾಡಿದ್ರಲ್ಲ, ಅವತ್ತೇ ರಾಜೀನಾಮೆ ಕೊಟ್ಟಿದ್ರೆ ನಿಮ್ಮ ನೈತಿಕತೆ ಮಾನ ಮರ್ಯಾದೆ ಉಳಿತಿತ್ತು. ಹಿಂದೊಂದ್ಸಲ ಜನತಾದಳದಿಂದ ಸಿದ್ದರಾಮಯ್ಯನವ್ರಿಗೆ ಉಚ್ಚಾಟನೆ ಮಾಡಿದಾಗ ಅವ್ರದ್ದು ಇನ್ನೂ 2 ವರ್ಷ ಶಾಸಕ ಸ್ಥಾನ ಇತ್ತು. ತತ್ಕ್ಷಣ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಮೇಲೆ ಆರಿಸಿ ಬಂದರು. ಅದೇ ಥರ ನೀವು ಧೈರ್ಯ ತೋರಬೇಕಾಗಿತ್ತು, ಮಾನ ಮರ್ಯಾದೆ ತೋರಿಸ್ಬೇಕಾಗಿತ್ತು. ನಿಮ್ಮ ನೈತಿಕತೆಯೇ ಇಲ್ಲ. ಯಾವ ಮುಖ ಇಟ್ಕೊಂಡು ನೀವು ಇವತ್ತು ಶಿವಾನಂದ ಪಾಟೀಲ್ರ ಟೀಕೆಯನ್ನು ಮಾಡ್ತಾ ಇದ್ದೀರಿ?
ನಿಮಗೊಂದು ವೇಳೆ ಮಾನವೀಯತೆ ಇದ್ರ, ಮಾತಿಗೆ ಬದ್ಧರಾಗೋದಿದ್ರ ನೀವು ಶಿವಾನಂದ ಪಾಟೀಲ್ ಹೆಸರು ತಗೊಳಕ್ ಹಕ್ಕೇ ಇಲ್ಲ, ನೈತಿಕತೆನೇ ಇಲ್ಲ ನಿಮಗೆ. ಅವ್ರ ಆಹ್ವಾನವನ್ನು ಸ್ವೀಕರಿಸಿದ್ದಾರೆ, ಅವ್ರು ಮಾಡಿದಂಥ ರಾಜೀನಾಮೆ ಆಹ್ವಾನ ನೀವು ಸ್ವೀಕಾರ ಮಾಡಿ ನೀವು ರಾಜೀನಾಮೆ ಕೊಟ್ಟು ಚುನಾವಣೆ ನಿಂದ್ರದು ಒಂದೇ ಒಂದು ದಾರಿ ನಿಮಗೆ, ಅದರ ಹೊರತು ಮತ್ತೊಂದು ದಾರಿ ಇಲ್ಲ. ನಿಮ್ಗೆ ನಾಲ್ಗಿಗೂ ಮೆದುಳಿಗೂ ಕನೆಕ್ಷನ್ ಇಲ್ಲ, ನೀವು ಪ್ರಜ್ಞೆ ಬಿಟ್ಟು ಮಾತಾಡ್ತಾ ಇದ್ದೀರಿ. ನಿಮ್ಮ ಹತ್ರ ಏನಾದರೂ ಲವಲೇಶವಾದರೂ ನಿಮ್ಮ ಮತದಾರರ ಗೌರವ ಉಳಿಸ್ಬೇಕಂದ್ರ, ನಿಮ್ಮ ಬೆಂಬಲಿಗರ ಗೌರವ ಉಳಿಸ್ಬೇಕಂದ್ರ ನೀವು ನೈತಿಕತೆಯನ್ನು ಮೆರೆದು, ಮಾನವೀಯತೆಯನ್ನು ಮೆರೆದು ರಾಜೀನಾಮೆ ಕೊಟ್ಟು ಶಾಸಕ ಸ್ಥಾನಕ್ಕೆ ಮತ್ತೊಂದು ಸಲ ನಿಂತು ನೀವು ಆರಿಸಿ ಬರ್ಬೇಕಂತ ನಾವು ಹೇಳ್ತೀವಿ. ಯಾಕಂದ್ರೆ BJPಯಿಂದ ನೀವು ಆರಿಸಿ ಬಂದಿರಿ, ನಿಮ್ಮ ಸ್ವಂತ ಬಲದಿಂದ ಆರಿಸಿ ಬಂದಿಲ್ಲ, BJP ಬಲದಿಂದ ಆರಿಸಿ ಬಂದಿರಿ. ನೀವು ಓಟ್ ಕೇಳುವಾಗ ನರೇಂದ್ರ ಮೋದಿ ಓಟ್ ಕೊಡು ಅಂತ ಕೇಳಿರಿ, BJP vote ಕೊಡು ಅಂತ ಕೇಳಿರಿ. ನೀವು BJP ಪರ ಪ್ರಚಾರ ಮಾಡ್ಲಾರ್ದೇನೆ ಆರಿಸಿ ಬಂದಿರಿ, ಮೋದಿಯವ್ರ ಹೆಸರು ಕೇಳಲಾರ್ದೇನೆ ಆರಿಸಿ ಬಂದಿರಿ, BJP ಹೆಸರು ಹೇಳಲಾರ್ದೇನೆ ಆರಿಸಿ ಬಂದಿರಿ. ನಿಮ್ಗೆ ಯಾವ ನೈತಿಕತೆ ಇದೆ ಇನ್ನೊಬ್ಬರ ಬಗ್ಗೆ ಮಾತಾಡೋದು? ಅದಕ್ಕೆ ನೀವು ತಕ್ಷಣ ರಾಜೀನಾಮೆ ಕೊಡ್ಬೇಕಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ವಿಷಯ, ಸಣ್ಣ ಪುಟ್ಟದಕ್ಕೆಲ್ಲ ಓಡಿ ಓಡಿ ರಸ್ತೆಗೆ ಬರುವಂತ BJP ಕಾರ್ಯಕರ್ತರಿಗೆ ಏನಾಗಿದೆ ಇವತ್ತ? ಬಸನಗೌಡ ರಾಜೀನಾಮೆ ಕೇಳ್ಬೇಕಲ್ಲ ಅವ್ರ ಹತ್ರನು, ಅವರು ತಮ್ಮ ತಮ್ಮ ಶಕ್ತಿ ಪ್ರದರ್ಶನ ಮಾಡ್ಬೇಕಲ್ಲ, ನೈತಿಕತೆಯಿಂದ ಅವರು ಕೇಳ್ಬೇಕಲ್ಲ, ಅವ್ರಿಗೂ ಹಕ್ಕಿದೆ. ಯಾರ್ಯಾರ್ದು ರಾಜೀನಾಮೆ ಕೇಳ್ತಾರೆ BJP ಅವರು, ಕಾಂಗ್ರೆಸ್ ಅವರು ರಾಜೀನಾಮೆ ಕೇಳ್ತಾರೆ. ನಿಮ್ಮ ಪಕ್ಷದಿಂದ ಆರಿಸಿ ಬಂದು ನಿಮಗೆ ವಿರುದ್ಧ ನಿಂತಂತ ಮನುಷ್ಯ, ನೀವು ಉಚ್ಚಾಟಿಸಿದಂಥ ಮನುಷ್ಯ, ಅವ್ರು ರಾಜೀನಾಮೆ ಕೇಳ್ರಿ, ನಿಮ್ಗೆ ಹಕ್ಕಿದೆ ಕೇಳೋದು. ಅದು ಕೇಳಕ್ಕಾಗ್ತಾ ಇಲ್ಲ ನಿಮಗೆ. ಇದು ದ್ವಂದ್ವ ನಿಲುವು ತೋರಿಸ್ತದೆ ನಿಮ್ಮದು BJP ಅವ್ರದ್ದು. ಅದಕ್ಕೆ ಇವತ್ತೇನಾದರೂ ನೈತಿಕತೆ ಇದ್ರೆ ಮೊದಲನೇ ಕೆಲಸ ಇವ್ರು ರಾಜೀನಾಮೆ ಕೊಡಬೇಕು. ಆಗುವುದಿಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಸುಮ್ಮ ಕೂಡ್ಬೇಕು. ನಿಮ್ಮ ಸೋಲನ್ನು ಒಪ್ಕೊಂಡು, ಸೋಲು ಒಪ್ಕೊಂಡಂಗೆ ಶಿವಾನಂದ ಪಾಟೀಲ್ ವಿರುದ್ಧ ನೀವು ಇವತ್ತು ಸೋಲು ಒಪ್ಕೊಂಡಂಗೆ ನೀವು ಒಂದು ವೇಳೆ ರಾಜೀನಾಮೆ ಕೊಡದೇ ಇದ್ರ ಚುನಾವಣಾ ನಂತರ ಸೋಲು ಒಪ್ಕೊಳ್ಳೋದು ಬೇಡ, ಈಗಲೇ ಒಪ್ಕೊಂಡಿದ್ದೀರಿ, ಈಗಲೇ ಒಪ್ಕೊಂಡು ಬಿಲಾ ಸೇರಿದ್ದೀರಿ ನೀವು.
ಮತ್ತ ನೋಡ್ರಿ, ಮತ್ ಅಲ್ಲಲ್ಲ, ಅವ್ರ ಪರವಾಗಿ ನಾವು ಕೊಳ್ಳಾಗತ್ತೇವ, ನಾವು ಅವ್ರ ಜೊತೆ ಇದೆಯಲ್ಲ, ಅವ್ರ ಜೊತೆ ಇದೇವು, ಅವ್ರ ಅನ್ಯಾಯಗಳು ಪಕ್ಷ ಒಳಗದೇವು.
ಅವ್ರು ಬೇರೆ ಇಲ್ಲ, ನಾವು ಬೇರೆ ಇಲ್ಲ, ನಾವು ಕಾರ್ಯಕರ್ತರಿದ್ದೀವಿ. ಅವರಿಬ್ಬರು ನಮ್ಮ ಕಾಂಗ್ರೆಸ್ ಪಕ್ಷದ ಸಚಿವರು ಶಾಸಕರಿದ್ದಾರೆ. ನಾವು ಮತ್ತೆ
ಮತ್ತ ಅವ್ರೇನದ, ಅವರೆಲ್ಲ ಮುತ್ಸದ್ದಿ ಒಳ್ಳೆಯ ಹಿರಿಯ ರಾಜಕಾರಣಿಗಳು ಅವ್ರು. ಏನ ಇವ್ನಾಗ ಚಿಲ್ಲರ್ ರಾಜಕಾರಣಿ ಅಲ್ಲ ಅವ್ರು, ಇಂಥ ಇದ್ರಾಗ ಎಲ್ಲ ಇಳಿಯೋದಿಲ್ಲ. ಅದಕ್ಕೇನದ, ನಾವು ಅವರು ಅನ್ಯಾಯಿಗಳು ಅದೇವು, ಅವ್ರ ಫಾಲೋವರ್ಸ್ ಅದೇವು, ಪಕ್ಷದ ಕಾರ್ಯಕರ್ತರು ಅದೇವು. ಮತ್ತು ಈ ರೀತಿ ಒಬ್ಬ ನಮ್ಮ ನಾಯಕರುಗಳಿಗೆ ಈ ರೀತಿ ಏನಾದರೂ ಹುಚ್ಚುಚ್ಚರಂಗೆ ಈ ರೀತಿ ಅವ ಚಟುವಟಿಕೆ ಈ ರೀತಿ ಮಾಡಿದ್ರಿಂದ ನಾವು ಕೂಡ ನಮ್ದು ಕರ್ತವ್ಯ ಐತಿ ಅವ್ರಿಗೆ ತಕ್ಕ ಉತ್ತರ ಕೊಡೋದು.
ಅವರು ಅದೇ ಹೊಳ್ಳಿ ಈಗ ಮತ್ತೆ ಅದೇ ಪುನರುಚ್ಚಾರ ಮಾಡಿದಾರೆ. ಅವ್ರು ಮೊದಲು ಶಾಸಕ ಸ್ಥಾನ ರಾಜೀನಾಮೆ ಕೊಟ್ಟು ಕ್ಷೇತ್ರ ತೆರವು ಮಾಡ್ಲಿ ಯತ್ನಾಳ್. ಇವತ್ತು ನಿನ್ನೆ ಬೆಂಗಳೂರಿನಲ್ಲಿ ಮಾತಾಡಿದ್ರು.
ಇವರು ತೆರವು ಮಾಡ್ಬೇಕಲ್ಲ, ಅದರ ಅರ್ಥ ಏನು? ಈಕ್ವಲ್ ಇಬ್ರು ಸ್ಪರ್ಧೆ ಮಾಡ್ಬೇಕಂದ್ರೆ ಇಬ್ರು ತೆರವು ಮಾಡ್ಬೇಕು. ತೆರವು ಮಾಡಿದ್ಮೇಲೆ ಶಿವನ್ ಪಳ್ಳಿ ಏನು ಹೇಳ್ಯಾರ, ಬೇಕಾದ್ರೆ ಬಿಜಾಪುರದಾಗೆ ನಿಂದಿರ್ತೀನಿ ಅಂತ ಹೇಳ್ಯಾರ.
Blank letter.
ನೋಡ್ರಿ, ಕುಸ್ತಿಗೆ
ಬಾಗೇವಾಡಿಗೆ ಬಂದು ನಿಂದ್ರ ಅಂತ ಹೇಳ್ತಾ ಇಲ್ಲ, ಬಾಗೇವಾಡಿಗೆ ನಿಂದಿರ್ತೀನಿ ಅಂತ ಹೇಳ್ತಾ ಇಲ್ಲ ಅವರು. ಬಿಜಾಪುರಕ್ಕೆ ನಿಂತು ನೀನು ಸೋಲಿಸ್ತೀನಿ ಅಂತ ಚಾಲೆಂಜ್ ಮಾಡ್ತಾ ಇದ್ದಾರೆ ಶಿವಾನಂದ ಪಾಟೀಲ್ರು. ಒಂದು.
Blank letter.
ಆ ನಂತರ ಏನು ಹೇಳಿದಾರಂದ್ರೆ, ಬ್ಲ್ಯಾಂಕ್ ಲೆಟರ್ ಮೇಲೆ ಸಹಿ ಮಾಡಿ ಕೊಡ್ತೀನಿ, ತೊಗೊಂಡೋಗಿ ಕೊಡು ಅಂತ ಪತ್ರಕರ್ತರಿಗೆ ಹೇಳಿದಾರೆ ಅವರು. ಆಮೇಲೆ ಸ್ಪೀಕರ್ದರಿಗೆ ಬಂದು ಕೊಡ್ತೀನಿ ನಾನು, ಮೊದಲು ನಂದೇ ಅಕ್ಸೆಪ್ಟ್ ಆಗಲಿ, ಆಮೇಲೆ ಅವ್ರದ್ದು ಅಕ್ಸೆಪ್ಟ್ ಆಗಲಿ ಅಂತ ಹೇಳಿದಾರೆ ಅವರು. ಇವ್ರಿಗೂ ಕರೆದಾರ ಸ್ಪೀಕರ್ ಹತ್ರ, ಅವರು ಬರ್ತೀನಿ ಅಂತ ಹೇಳ್ಯಾರ. ಅಲ್ಲೇ ಇವರು ಮೊದಲು ರಾಜೀನಾಮೆ ಕೊಡ್ತಾರೆ, ಅದು ಹೆಂಗೆ ಕಾನೂನುಬದ್ಧವಾಗಿ, ಇವರು ಕಾನೂನುಬದ್ಧವಾಗಿ ಕೊಟ್ಟು ಇಬ್ಬರದು ಅಕ್ಸೆಪ್ಟ್ ಆಗಲಿ, ಇಬ್ಬರು ರಾಜೀನಾಮೆ ಕೊಡೋನು, ಬಿಜಾಪುರಕ್ಕೆ ಬೇಕಾದ್ರೆ ನಿಲ್ತೀನಿ ಅಂತ ಹೇಳಿದಾರೆ ಅವರು.
ಇಲ್ಲ, ಅವರು ಎಲ್ಲ ರೀತಿ ಈಗ ಶಿವಾನಂದ ಪಾಟೀಲ್ ಬ್ಲ್ಯಾಂಕ್ ಲೆಟರ್ ಕೊಡ್ತೀನಿ ಅಂದ್ರು, ರಾಜೀನಾಮೆನು ಕೊಟ್ರು, ಅವ್ರ ಪುತ್ರನೂ ಹೇಳಿದ್ರು.
ಹ್ಮ್
ಅಂದ್ರೆ ಒಟ್ಟಿಗೆ ಕೊಡೋಣ, ಮೊದಲು ನಿಮ್ದು ನಮ್ದು ಸ್ವೀಕಾರ ಆಗ್ಲಿ, ಆಮೇಲೆ ನಿಮ್ದು ಸ್ವೀಕಾರ ಆಗ್ಲಿ.
ಹ್ಮ್
ಬಟ್ ಅವ್ರು ಯತ್ನಾಳ್ ಗೌಡ್ರು ಯಾವುದಕ್ಕೂ ಇದನ್ ಮಾಡಿಲ್ಲ. ಅಂದ್ರೆ ಅವ್ರೇನು ಮೊದಲು ನಾನು ಏನ್ ಹೇಳಿದ್ದೆ ಅದೇ ಕಂಡೀಷನ್, ಅದನ್ನು ಪಾಲನೆ ಆಗ್ಲಿ ಅಂತ.
ಇದು ಬೆನ್ನು ತೋರಿಸಿ ಓಡೋದ್ರಿ, ಓಡೋದಿದು hit and run case ಇದು ಅಷ್ಟೇ.
hit and run ಅವ್ರದ್ದು ಮೊದ್ಲಿಂದ ಅವ್ರದ್ದು ಇದನ್ನ ಅವ್ರದ್ದು ಜಾಯಮಾನೆ ಅದ, ಬರೀ ಹಿಟ್ ಆ್ಯಂಡ್ ರನ್ ಕೆಲಸ. ಏನು ಹಿಟ್ ಆ್ಯಂಡ್ ರನ್ ಅನ್ನೋದು ಅವ್ರದ್ದೊಂದು ಹೆಸರೇ ಇಡ್ಬೇಕಾಗ್ಯದ. ಯತ್ನಾಳ್ ಅವ್ರ ಹೆಸರು ಉರ್ಫ್ ಹಿಟ್ ಆ್ಯಂಡ್ ರನ್ ಇಡ್ಬೇಕಾಗ್ಯದ. ಈಗ ಮತ್ತೊಂದು ಹೆಸರು ಅಂದ್ರೆ ಎಷ್ಟರ ಹೆಸರು ಇಡ್ಬೇಕಾಗ್ಯದ, ಅದು ನಮಗೆ ಇದು ಆಗ್ಲಾಗ್ತಿಲ್ಲ. ಈಗ ಮತ್ತೆ ಹಿಟ್ ಆ್ಯಂಡ್ ರನ್ ಯತ್ನಾಳ್ ಎಲ್ಲಿ ಬೇಕು ಪುತ್ನೆ ನೋಡ್ರಿ ನೀವು, ಎಲ್ಲಿ ಬೇಕಾದ್ರೆ ಹೊಳ್ಳಿ ಅದು ಏನು ಹೇಳ್ಕೊಂಡು ಮತ್ತೆ ಹೊಳ್ಳಿ ಅದ ಆ ಕಡೆ ನೋಡೋದಲ್ಲ ಹಿಂದೆ, ಮತ್ತೆ ಹಂಗೆ ಏನು ಹೇಳ್ಕೊತ ಹೋಗ್ತಾರೆ. ಅದಕ್ಕೆ ಮತ್ತೆ ಈ ಫಸ್ಟ್ ಮೊದಲನೇದಾಗ ಏನು ಹೇಳಿದ್ರಂದ್ರೆ ಕಾಶ್ಯಪ್ನವರು ವೇದಿಕೆ ಮುಂದೆ ಮೇಲೆ, ನೀವು ನೈತಿಕತೆ ನೀವು ಬೇಕಾ ನಿಮಗೆ ಪಕ್ಷದಿಂದ ಹೊರಗೆ ಹಾಕಿದ್ದಾರೆ BJPಯಿಂದ, ನೀವು ಅದಕ್ಕಾಗಿ ನಿಮ್ಮ ನೈತಿಕತೆ ಇದ್ರೆ ನೀವು ಪಕ್ಷದಿಂದ ಆ ರಾಜ ಹೊರಗೆ ಹಾಕ್ಯಾರ, ನೀವು ಆ ಸ್ಥಾನಕ್ಕೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಯಾಕಂದರೆ ನೀ ಆರ್ಸಿ ವೈಯಕ್ತಿಕ ನಿಂದ ತಿರ್ಸಿ ಇದ್ರ ಮೇಲೆ ಬಂದಿಲ್ಲ, ಪಕ್ಷದ ಸಿಂಬಲ್ ಮೇಲೆ ನೀ ಆರ್ಸಿ ಬಂದು ಜನ ಏನದ ಪಕ್ಷಕ್ಕೆ ಮತ್ತು ರಾಷ್ಟ್ರೀಯ ಕೆಲವು ರಾಜ್ಯದ ನಾಯಕರಿಗೆ ನೋಡ್ಕೊಂಡು ಓಟ್ ಹಾಕಿರ್ತಾರೆ, ಅದಕ್ಕೆ ನೀವು ರಾಜೀನಾಮೆ ಕೊಡೋದು ಅವ್ರು ಹೇಳ್ಯಾರ. ಮತ್ತು ಇವರು ಏನಾರ ತಿಳ್ಕೊಂಡು ಏನಾರ ಹೇಳ್ಕೊತ ಹೋದ್ರೆ ಏನಾದ್ರು ಅರ್ಥ ಇಲ್ಲ. ಮತ್ತು ಶಿವಾನಂದ ಪಾಟೀಲ್ ಅವರು ಕೂಡ ಅದೇ ಹೇಳ್ಯಾರ ವೇದಿಕೆ ಮೇಲೆ, ನನ್ನ ಇಚ್ಛೆ ಏನದ ನಗರಕ್ಕೆ ನಿಂದ್ರದು ನನಗೆ ಉಳಿಸಿ ಸೋಲಿಸ್ಬೇಕಂತೇಳಿ ಅವರು ಫಸ್ಟ್ ಇದು ಕೊಟ್ಟಿದ್ದೆ. ಅವ್ರು ಎರಡು ಇಲ್ಲೇ ಇಲ್ಲಿ ಇಲ್ಲಿ ಇಲ್ಲಿದೆ ಕೊಟ್ಟದ. ಈಗಾಗಲೇ ಅವ್ರ ಪಕ್ಷ ಕಾಂಗ್ರೆಸ್ ಒಳಗೆ ಅದ, ಅವ್ರಿಗೇನು ಕಾಂಗ್ರೆಸ್ನ ಹೊರಗೆ ಹಾಕಿಲ್ಲ ಅವ್ರು. ಅದೇ ಹೇಳ್ಯಾರ ಅವರು, ನಮಗೆ ಹೊರಗೆ ಹಾಕಿದ್ರೆ ನಾವು ಬೇಕಾದ್ರೆ ರಾಜೀನಾಮೆ ಕೊಟ್ಟು ಬಂದು ನಿಂದಿರ್ತೇವೆ, ನಿನಗೆ ಪಕ್ಷದ ಹೊರಗೆ ನೀವು ಪಕ್ಷದಿಂದ ಆರಿಸಿ ಬಂದು ಪಕ್ಷದ ನೈತಿಕತೆ ಇಟ್ಕೊಂಡು ರಾಜೀನಾಮೆ ಕೊಟ್ಟು ಹೇಳತ್ತಾರ ಅವರು.
ಇವತ್ತಿನ ಪರಿಸ್ಥಿತಿ ಒಳಗೆ ಬಸವನಗೌಡ ಪಾಟೀಲರು ಸೋಲು ಒಪ್ಕೊಂಡಿದ್ದಾರೆ, ಇದು ಜಗಜ್ಜಾಹೀರ ಆಯ್ತು.
ಅದಕ್ಕೆ ಕರೆಸ್ಲಕತ್ತೀವಲ್ಲ ಮತ್ತೆ.
ಒಪ್ಕೊಂಡು ಆ ಒಪ್ಕೊಂಡಾರತ್ತೇಳಿ ನಾವು ಗಿಫ್ಟ್ ಕಳಿಸ್ಲಾಕತ್ತೀವಿ. ಇದರ ನೋಡಿ, ಇದು ಧೈರ್ಯದಿಂದ ಬರ್ಲಿ ಅಂತೇಳಿ.
ಮತ್ತೇನಿಲ್ಲ ಸರ್,
ಅಂದ್ರೆ ನೀವೇ ಭಾವಿಸಿರಿ ಒಪ್ಕೊಂಡ್ರ ಅಂತ ಭಾವಿಸಿ ಕಳ್ಸಾಕ.
ಹಾಂ, ಇಲ್ಲ, ಆಟೋಮೆಟಿಕ್ ನಿನ್ನೆ ಹೇಳ್ಯಾರ ಅವರು.
ಭಾವಿಸುವುದೇನು ಜನನೇ ನಿರ್ಣಯ ಮಾಡ್ತಾರೆ, ಜನ ನಿರ್ಣಯ ಮಾಡ್ತಾರೆ.
ನಿಂದ್ರು ಅಲ್ಲಲ್ಲ, ನಿನ್ನೆ ಹೇಳೇ ಬಿಟ್ರ ಅವರು. ನಾನು ಚುನಾವಣೆ ನಿಂದ್ರಲಕ್ಕದ ಅಷ್ಟ ಹಗರೇನು, ಬರೀ ಅವ್ರು ಭ್ರಷ್ಟಾಚಾರ ಮಾಡಿರ್ಬೇಕು, ಅದಕ್ಕೆ ಚುನಾವಣೆ ನಿಂದಿರ್ತಾರೆ, ಎಲ್ಲ ರೀತಿಯಿಂದ ಹೇಳ್ಯಾರ ಅವರು ನಿನ್ನೆ. ಯಾಕಂದ್ರೆ ಅದು ಅರ್ಥ ಏನದ? ಹಾಂ, ನಿನ್ನೆ ಹೇಳ್ಬಿಟ್ರ ಅವರು ಚುನಾವಣೆ ಮಾಡೋದಿಲ್ಲ ಅಂತೇಳಿ ಸ್ಪಷ್ಟ ಹೇಳ್ಬಿಟ್ರ. ನಾ ಚುನಾವಣೆ ನಿಂದ್ರುದಿಲ್ಲ, ಚುನಾವಣೆ ನಿಂದ್ರಷ್ಟು ಅಷ್ಟು ಸಾಮಾನ್ಯ ಅಲ್ಲ ಅಂತೇಳಿ ಅವ್ರ ಬಾಯಲ್ಲಿ ಹೇಳ್ಯಾರ ಅವರು.
ಶಿವಾನಂದ ಪಾಟೀಲ್ರು ಚುನಾವಣೆ ನಿಂದ್ರ ಬಾತ್ ಕರೆಯುವಾಗ ನಾನು ನಿಲ್ಲುದಿಲ್ಲ ಅಂತ ಹೇಳಿದಾಗ ಒಪ್ಕೊಂಡಂಗಿಲ್ಲ, ಅವರೇ ಹೇಳಿದ್ದಾರೆ ನಾನು ನಿಲ್ಲುದಿಲ್ಲ ಅಂದಾಗ ಸೋಲು ಒಪ್ಕೊಂಡಂಗೆ.
ತಾನೇ ಹೇಳ್ಬಿಟ್ರ, ಈಗ ಒಪ್ಕೊಂಡ್ಬಿಟ್ರ, ನಿನ್ನೆ ಹೇಳ್ಯಾರ. ಅವರು ಚುನಾವಣೆ ಮಾಡ್ತಿರ್ಬೇಕು, ಅವ್ರು ಭ್ರಷ್ಟಾಚಾರ ರೊಕ್ಕ ಭಾಳ ಆಗ್ಯಾವತ್ತೆ ಅವ್ರಿಗೆ ನಿನ್ನೆ ಹೇಳ್ಯಾರಲ್ಲ.
ಹಾ, ಭ್ರಷ್ಟಾಚಾರ ಇವ್ರು ಮಾನ್ಯನ ಹೇಳಿ ಇವತ್ತು ಹೇಳ್ತೀವಿ, ಇವ್ರೇನು ಸತ್ಯ ಹರಿಶ್ಚಂದ್ರ ವಂಶಜರ, ಇವರು ಭ್ರಷ್ಟಾಚಾರ ಮಾಡಿ ಆಯ್ತು, ಇದ್ರ ಬಗ್ಗೆನೂ ಒಂದು ಘೋಷಣೆ ಮಾಡಲಿ ಬಂದು, ಅವ್ರು ಯಾವ ದೇವಸ್ಥಾನದಾಗ ನಿಲ್ತಾರೆ, ನಾನು ಜೀವನದಲ್ಲಿ ಭ್ರಷ್ಟಾಚಾರ ಮಾಡಿಲ್ಲ ಅಂತ ಘೋಷಣೆ ಮಾಡಲಿ.
ಮತ್ತೆ ಅರ್ಥೇನು?
ನಾವು ಅವತ್ತು ಇವರನ್ನು ಏನು ಹೇಳ್ತಾರೆ ನಾವು ಕೇಳ್ತೀವಿ.
ಮತ್ತು ಸವಾಲು ಹಾಕುವಾಗ ಅವು ಭ್ರಷ್ಟಾಚಾರ ಇದ್ದಿಲ್ಲ, ಅವ್ರ ರೊಕ್ಕ ಇದ್ದಿಲ್ಲ, ಅವಾಗ ಗುರ್ತಿದ್ದಿಲ್ಲ ನಮಗೆ ಅವಾಗ. ಈಗ ಗುರ್ತಾಯ್ತೇನೆ ಅವ್ರು
ಮಣ್ಣು ಹೊತ್ತು ಗಳಿಸ್ಯಾರ
ಹಾ
ಭ್ರಷ್ಟಾಚಾರಿ ಅದ, ರೊಕ್ಕ ಭಾಳ ಅದಾವ
ಮಣ್ಣು ಹೊತ್ತು ಕಳ್ಸ್ಯಾರ ರೊಕ್ಕ.
ಹಾ,
ಅಂತೇಳಿ, ರೊಕ್ಕ ಭಾಳ ಅದಕ್ಕೆ ಅದ್ರ ರೊಕ್ಕ ಭಾಳ ಅದಾವ ಏನು ಚುನಾವಣೆ ಮಾಡ್ತಾರ.
ಏನ್ ನಟ್ ಕಡ್ದು ಗಳಿಸ್ಯಾರ, ಏನು ಮಣ್ಣು ಹೊತ್ತು ಗಳಿಸ್ಯಾರ, ಏನು ನೀರು ಬಿಟ್ಟಾರ, ಏನು ಬಾವಿ ಹೊಡೆದಾರ, ಜೋಳ ಮಾರ್ಯಾರ, ಹತ್ತಿ ಮಾರ್ಯಾರ, ಗೋಧಿ ಮಾರ್ಯಾರ, ಏನು ಮಾಡ್ಯಾರ ಇವ್ರು, ಏನು ಮಾಡಿ ಗಳಿಸ್ರು ಇಷ್ಟೆಲ್ಲ ಸಾಮ್ರಾಜ್ಯ?
ಯತ್ನಾಳ್ದಿಂದ ಏನು ಜೋಳ ಗೀಳ ಮಾರಿ ಯತ್ನಾಳ್ ಊರಿನಿಂದ
ನಾವು ದಿನ ಹೇಳ್ತಾ ಇದ್ದೀವಿ, ಇದಕ್ಕೆ ಉತ್ತರ ಕೊಡ್ತಾ ಇಲ್ಲ ಅವರು.
ಇವತ್ತು ವಿಜಯಪುರ ಜಿಲ್ಲೆ ಒಳಗೆ ಗೌಡ್ರ, ವಿಜಯಪುರ ಜಿಲ್ಲೆ ಒಳಗೆ ಯಾವುದೇ ರಾಜಕಾರಣಿ ಇನ್ನೂ ಭಾಳಷ್ಟು ನಮ್ಮಲ್ಲಿ ಕೋಟ್ಯಾಧಿಪತಿ ರಾಜಕಾರಣಿಗಳು ಅದಾರ. ಆದ್ರೆ 1-2 ಕೋಟಿ ವಾಹನದ ಒಂದು ಕಾರ್ನಲ್ಲಿ ತಿರುಗಾಡುವಂಥ ವ್ಯಕ್ತಿ ರಾಜಕಾರಣಿ ಯಾರಾದ್ರೂ ಯತ್ನಾಳ್. 1,80,00,000 ರೂಪಾಯ್ದು ಗಾಡಿ ಒಳಗೆ ತಿರುಗಾಡಕತ್ತಾರ. ಇದು ಎಲ್ಲಿದ್ದ ಗಾಡಿ ಬರ್ತಿದ್ದು? ಹಾಂ, ಇವ್ರ ಇತಿಹಾಸ ಗೊತ್ತಿಲ್ಲ ಯಾರಿಗೆ, ಇಡೀ ಜಿಲ್ಲೆಯವರಿಗೆ ಇವತ್ತು ಒಂದಕ್ಕೂ ಎರಡೆರಡು ಕೋಟಿ ರೂಪಾಯಿ ಗಾಡಿ ಒಳಗೆ ತಿರುಗಾಡ್ತಾನೆ. ಇದ್ರ ಮೇಲೆ ಇವನು ಸಾಚಾ ಮನುಷ್ಯ ಇವ.
ಇವರು ಹಿನ್ನೆಲೆ ಬಿಜಾಪುರದಾಗ ಎಲ್ಲರಿಗೂ ಗೊತ್ತದಲ್ರಿ, ಇವ್ರು ಏನಿದ್ರು ಏನಿಲ್ಲ, ಇವತ್ತೇನಾಗ್ಯಾರ ಎಲ್ಲರಿಗೂ ಗೊತ್ತದಲ್ಲ.
ಹಾಂ, ಯಾರ ರಾಜಕಾರಣಿ 1-2 ಕೋಟಿ ಗಾಡಿಯಾಗ ತಿರುಗಾಡಕತ್ತಾನ ಹೇಳ್ರಿ ಅವತ್ತ
ಮತ್ ನಿಮ್ ಸರ್ಕಾರ ಅದಲ್ರಿ, ತನಿಖೆ ಮಾಡಿಸ್ರಿ. ಯಾಕೆ ರೇಡ್ ಮಾಡಿಸ್ರ?
ಮಾಡಿಸ್ತೇವೆ.
ನಾವು ಇದು ಯಾವ ಉದ್ದೇಶದಿಂದ ಹೇಳ್ತಾ ಇದ್ದೀವಿ ಅಂದ್ರೆ, ಅವ್ರು ಬೇರೆದವ್ರಿಗೆ ಭ್ರಷ್ಟಾಚಾರಿ ಭ್ರಷ್ಟಾಚಾರಿ ಅಂತ ಹೇಳ್ತಿದ್ದಾರೆ, ಅದಕ್ಕೆ ಇದು ಹೇಳ್ತಾ ಇದ್ದೀವಿ.
ಈಗ
ಇಲ್ಲ, ನಮ್ಮ ಜಿಲ್ಲೆ ಯಾವ ರಾಜಕಾರಣಿ 2 ಕೋಟಿ ಗಾಡಿಯಾಗ ತಿರುಗಾಡಕತ್ತಾನ ಹೇಳ್ರಿ ನೀವೇ.
ಅಲ್ಲ, ಅದೇ ಈಗ ಈಗ
ಇದೊಂದು ಒಳ್ಳೆ ಪಾಯಿಂಟ್ ಕೇಳಿರಿ, ನಾ ಹೇಳ್ತೀನಿ. ಇವತ್ತ ಇವ್ರಿಗೆ ಕಿಕ್ಔಟ್ ಮಾಡಿ ಹೊರಗೆ ಹಾಕ್ಯಾರ ಮೋದಿಯವರು. ಮತ್ತೆ ಮೋದಿ ಮೋದಿ ಅಮಿತ್ ಶಾ ಅಂತ ಹೇಳ್ತಾರೆ, ಅದು ಭ್ರಷ್ಟಾಚಾರದ ಹೊರಗೆ ಬಂದಿತ್ತು, ಅವ್ರು ಏನ್ರ IT raid ED raid ಮಾಡಿ ಗಿಡ್ಯಾರ ಅಂತ ಹೆದರಿ ಹೆದರಿ ಅವರಿಗೆ ಹೊಗಳ್ತಾ ಇದ್ದಾರೆ ಇವರು. ಕಿಕ್ಔಟ್ ಮಾಡ್ಯಾರ ಇವ್ರಿಗೆ. ಇವ್ರಿಗೆ ಅದೇ ಹೆದರಿಕೆ ಅದ, ನಾ ಭ್ರಷ್ಟಾಚಾರ ಮಾಡೀನಿ, ಭಾಳ ಭ್ರಷ್ಟ ಇದೀನಿ, ನಾ ಭಾಳ ಗಳಿಸೀನಿ, ನಂದು ಏನ್ರಿ ಚೌಕಸಿ ಎನ್ಕ್ವೈರಿ ಆದಿತ್ತು ಅಂತೇಳಿ ಆ ಮೋದಿ ಮೋದಿ ಅಮಿತ್ ಶಾ ಅಮಿತ್ ಶಾ ಹೇಳ್ತಾ ಇದ್ದಾರೆ ಇವರು. ಅವ್ರ ಹೆಸರು ತಗೊಳಕ ಯೋಗ್ಯತೆ ಇಲ್ಲ ಇವ್ರಿಗೆ. ಯಾಕಿಲ್ಲ ಅಂದ್ರೆ ಅವ್ರು ಹೊರಗೆ ಹಾಕ್ಯಾರ ಇವ್ರಿಗೆ.
ಆ ಗಣಿಧಣಿಗಳು ತಿರುಗಾಡ್ಲೇಬೇಕಾರೆ ಗಣಿಧಣಿಗಳು ಈಗಾಗಲೇ ಜೈಲಿಗೆ ಹೋಗ್ಯಾರ, ಮುಗೀತು. ಅವ್ರದ್ದು ಅವ್ರು ನೋಡ್ತಿದ್ದೆ ನಾವು ಬರೇ ಗಣಿಧಣಿಗಳು ಅಂತ ಇಂಥ ಭ್ರಷ್ಟಾಚಾರ ದೊಡ್ಡ ದೊಡ್ಡ ಅಂಡರ್ ವರ್ಲ್ಡ್ಗಳ್ದವರು ಅವ್ರು 2-2 ಕೋಟಿ ಗಾಡಿ ಮೇಲೆ ತಿರುಗಾಡಿದ್ದು ನಾವು ನೋಡ್ತಿದ್ದೆ ಫಿಲ್ಮ್ ಆ್ಯಕ್ಟರ್ಸ್. ಆದ್ರೆ ಈಗ ನಮ್ಮದು ಏನೋ ಭಾಳ ಅಗದಿ ಏನು ನೈತಿಕತೆ ಇಟ್ಕೊಂಡು ಮಾತಾಡುವಂಥ ವ್ಯಕ್ತಿ ಇವತ್ತು 2-2 ಕೋಟಿ ಗಾಡಿ ಮೇಲೆ ತಿರುಗಾಡ್ತಾನಂದ್ರೆ ಇದರ ಏನದು ಅರ್ಥ ಮತ್ತೆ ಹಂಗಾದ್ರೆ? ಹಾಂ,
ಈಗ ಯತ್ನಾಳ್ ಗೌಡ್ರದ್ದು ಪಾಟೀಲ್ರದ್ದು ಒಂದ್ ಕಡೆ ಇರ್ಲಿ, ನಿಮ್ ನಿಮ್ ಶಾಸಕರು ಸಚಿವರೇ ಜಗಳ ಆಡಕತ್ತಾರಲ್ಲ.
ಇಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲರೂ ಒಗ್ಗಟ್ಟಿದ್ದಾರೆ.
ನೀವು ಹೈಕಮಾಂಡ್ ದೂರ್ ಕೊಡ್ತೀರಿ, ನೀವು ಹೈಕಮಾಂಡ್ ದೂರ್ ಕೊಡ್ತೀರಿ ಅಂತ ಹೇಳಿ ಎಂ ಬಿ ಪಾಟೀಲ್ ಹೇಳ್ತಾರೆ, ಎಂ ಬಿ ಪಾಟೀಲ್ ವಿರುದ್ಧ ಶಿವಾನಂದ ಪಾಟೀಲ್ ಪ್ರೆಸ್ ಮೀಟ್ ಮಾಡ್ತಾರೆ, ಶಿವಾನಂದ ಪಾಟೀಲ್ ವಿರುದ್ಧ ಅವ್ರು ಮಾಡ್ತಾರೆ.
ಅದು ಏನಾಗ್ಬಿಟ್ಟ ಅಂದ್ರೆ ಅದನ್ನ ಹೇಳ್ತೀನಿ, ಅವು ಏನಾಗ್ಯದ
ಈ ಇದ್ರ ಜಗಳ ನಡುವ ಅದ್ಯಾಕೆ ಜಗಳ ಅಂತ ಇದು
ಇಲ್ಲ, ಅದು ಕಮ್ಯುನಿಕೇಶನ್ ಗ್ಯಾಪ್ ಆಗ್ಲತ್ತದ.
ಯಾರ್ ಕಮ್ಯುನಿಕೇಶನ್ ಗ್ಯಾಪ್ ಆಗಿದೆ?
ಅಲ್ಲ, ನಾಯಕರ ಏನು ಮಿಸ್ಅಂಡರ್ಸ್ಟ್ಯಾಂಡ್ ಏನಾಗತ್ತಂದ್ರ, ಈಗ ಏನಾಗ್ಯದ ಅಂದ್ರೆ ಆ್ಯಕ್ಚುಲಿ ನಿಮಗೆ ಹೇಳ್ತೀನಿ ಇತಿಹಾಸ.
ಎಲ್ಲ ಒಂದೇ ಅದಾರ.
ಈಗ ನಾವು ಎಲ್ಲ ಮೊನ್ನೆ ಏನು ಸಂಘಟನೆಕಾರ ನಾವು ಹೋಗ್ತೀವಿ ಏನು ಹೋಗಿದ್ಯಲ್ಲ, ಮಾನ್ಯ MB Patil ಸಾಹೇಬ್ರ ಬಳಿ ಒಂದು ವಾರ ಮುಂಚೆ, ಕಾರ್ಯಕ್ರಮಕ್ಕಿಂತ ಒಂದು ವಾರ ಮುಂಚೆ ನಾವು ಹೋಗಿದ್ದೇವೆ ಎಲ್ಲರೂ.
ಜೋರಾಗಿ ಹೇಳು.
ಹೋದಾಗ ಅವರು ಆಯಿತು ನಾವು ಬರ್ತೀನಿ ಅಂತ ಹೇಳಿದರು. ಮುಂದೆ ಏನಾಗ್ಬಿಡ್ತದು, ಅಚಾನಕ್ಕಾಗಿ ಇದ್ದದ್ದು ಬೆಳಗಾಂ ಒಳಗೆ ಒಂದು ಏನು ಕಾರ್ಯಕ್ರಮ ನಿಗದಿ ಆಯ್ತಲ್ಲ ನಮ್ಮ ಅಲ್ಲಿ 27 ತಾರೀಕು, ಮತ್ತು ಅವಾಗ ಇದು ಬೆಳಗಾಂ ಕಾರ್ಯಕ್ರಮಕ್ಕೆ ಇದು ಆಯ್ತು ಅಂದ್ರೆ ಮತ್ತೆ ನಾವು 27ಕ್ಕೆ ಮತ್ತೆ ಎಲ್ಲರೂ ಹೋಗಿದ್ದೆವು.
27ನೇ ತಾರೀಕು ಹೋದ್ವಿ ಮತ್ತೆ ಅವ್ರ ಮನೆಗೆ.
ಹೋಗೋಣ ಅವ್ರು ಏನಂದ್ರು, ಇಲ್ಲ ಹಿಂಗೆ ಹಿಂಗೆ ಒಂದು ಕಾರ್ಯಕ್ರಮ ಬಂದದ, ಆದರೂ ನೋಡು ನಾ ಪ್ರಯತ್ನ ಮಾಡ್ತೀನಿ, ಅದು ಸುರ್ಜಿವಾಲ ಅದು ಭಾಳ ನನಗೆ ಒತ್ತಾಯ ಮಾಡ್ಲಕತ್ತಾರ, ಅದು ನೋಡ್ಕೊಂಡು ನಾ ಇದು ಬರ್ತೀನಿ, ನಾ ಸುನಿಲ್ ಗೌಡ ಕಳಿಸ್ತೀನಿ ಅಂತ ಅವ್ರು ಹೇಳಿದ್ರು. ಅದ್ರ ಪ್ರಕಾರ ಮುಂದೇನಾಯ್ತಂದ್ರೆ ಅದ್ರ ಬಗ್ಗೆ ಆಮೇಲೆ ಅವ್ರು ನಾವು ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ ನಾವು ಹೋಗಿ ಏನು ಹೇಳಿದ್ವಿ ಅಂದ್ರೆ, ಇಲ್ಲ ಈಗ MB Patil ಸಾಹೇಬ್ರದ್ದು ಬರೋರು ಅದಾರ, ಬರ್ತೀನಿ ಅಂತ ಹೇಳ್ಯಾರ ಅಂತೇಳಿ ಅವ್ರಿಗೆ ನಾವು ಹೇಳಿದ್ದೆವು.
ಜೋರಾಗಿ ಹೇಳು.
ಏನು ಈ ರೀತಿ MLA ಅವರು, ಯಶವಂತರಾವ್ ಗೌಡರು ಎಲ್ಲರೂ ಬರೋರು, ಎಲ್ಲ MLA ಹೇಳಿ ಬಂದೆವು, ಎಲ್ಲರೂ ಮತ್ತೆ ಎಲ್ಲರೂ ಹೇಳ್ದವ್ರು ಅದಾರ ಬರ್ತೇವೆ ಅಂತೇಳಿ.
ಎಲ್ಲಾರು
ಈಗ ಅವ್ರವ್ರ ವೈಯಕ್ತಿಕ ಕಾರಣಗಳಿಂದ ಬಂದಿಲ್ಲ ಅಂದ್ರೆ ಅವ್ರ ಕಮ್ಯುನಿಕೇಶನ್ ಈಗ ಅವ್ರಂತ ಶಿವಾನಂದ ಪಾಟೀಲ್ ಹೇಳಿದ್ರಲ್ಲ, ನನಗೆ ಈ ರೀತಿ ಮುಸ್ಲಿಂ ಸಮಾಜ ನಾಯಕರುಗಳು ನನಗೆ ಬಂದು ಹಿಂಗೆ ಹೇಳಿದ್ರು, ಅದಕ್ಕೆ ನಾ ಏನು ಹೇಳಿದ್ನಿ, ಸೋಲ್ ನ್ಯೂಸ್ ಒಳಗೆ ಒಬ್ಬರು ಪ್ರಶ್ನೆ ಏನದ ಪತ್ರಕರ್ತ ಮೀಡಿಯಾದವ್ರು ಕೇಳಿದಾಗ ಅದು ಬಂದಿಲ್ಲ ಅವರು, ನಾನು ಬರಬೇಕಾಗಿತ್ತು ಇಷ್ಟೇ ಹೇಳ್ಯಾರ ಅವರು. ಅದು ಏನು ಸ್ವಲ್ಪ ಅವ್ರಿಗೆ ಕಮ್ಯುನಿಕೇಷನ್ ಸ್ವಲ್ಪ ಗ್ಯಾಪ್ ಆಗಿ ಅವರು ದೊಡ್ಡ ಅವರಿಬ್ಬರು ನಾಯಕರದಾರ, ಅವರು ಮಾತಾಡ್ಕೊಂಡು ಎಲ್ಲ ಸರಿಪಡಿಸ್ಕೊತದ. ನಾವು ಅದ್ರ ಬಗ್ಗೆ ಹೆಚ್ಚೇನಾದ್ರು ಅದ್ರ ಬಗ್ಗೆ ಕಮೆಂಟ್ ಮಾಡೋದು ನಮಗೇನು
ಮುಸ್ಲಿಂ ಇಲ್ಲ ಇಲ್ಲ,
ಇಲ್ಲ ಇಲ್ಲ ಇಲ್ಲ
ಅವಶ್ಯಕತೆ ಕನ್ಫ್ಯೂಸ್ ಆಗ್ಯಾದ
ಇದ್ರೊಳಗೆ ಕನ್ಫ್ಯೂಸ್ ಆಗಿದ್ದಲ್ಲಿ ಮುಸ್ಲಿಂ ನಾಯಕರು ಶಿವನ್ ಪಾಲ್ರಿ ಕಮ್ಯುನಿಕೇಟ್ ಮಾಡಿಲ್ಲ. ಅವ್ರಿಗೆ ಬರೋದು ಆಗ್ತಾ ಇಲ್ಲ ಸರ್ ಅವ್ರಿಗೆ.
ಇಲ್ಲ. ಅವರು ಬರೋದು ಬೆಳಿಗ್ಗೆ ಹೇಳ್ಯಾರ ಅವರು.
ಅವ್ರು ಬೆಳಗ್ಗೆ ಹೇಳ್ಯಾರ.
ಇಲ್ಲ, MB Patil ಸಾಹೇಬರು ಮುಂಜಾನೆ ಬೆಳಿಗ್ಗೆ ಏನು ಹೇಳಿದ್ರು,
ಇಲ್ಲ, ಈಗ ಅವ್ರು ಶಿವಾನಂದ ಪಾಟೀಲ್ ಅಂದಿರೋದೇನು, ನಮ್ಮ ಕ್ಷೇತ್ರದಾಗೂ ಜನ ಹೋಗಿದ್ರು ಬೆಳಗಾವಿಗೆ, ನಾವು ನಮ್ಮ ನಮ್ಮ ಎಲ್ಲಾ ಶಾಸಕರ ಕ್ಷೇತ್ರದಾಗೂ ಜನ ಹೋಗಿದ್ರು, ಮತ್ ನಾವ್ ಬಂದೀವಲ್ಲ ಅಂತ ನಿನ್ನೆ ಮೀಡಿಯಾದ ಮುಂದೆ ಹೇಳಿರೋದು ಅವ್ರು.
ಅದಕ್ಕೆ ಅವ್ರು ಬಂದಾಗ ಅದೇ ರೀ
ಅವರೇ ಶಿವಾನಂದ ಪಾಟೀಲ್ರೇ ಹೇಳಿರೋದು, ನಮ್ಮ ಕ್ಷೇತ್ರದಿಂದ ಜನ ಹೋಗ್ಯಾರ, ನಾವು
ಅಲ್ಲ, AICC ಕಾರ್ಯಕ್ರಮ
ಹೌದು.
ಮತ್ ನಾವು ನಮ್ಗೇನ್ ಇರ್ಲಿಲ್ಲೇನು, ನಾವು ಇಲ್ಲಿ ಇದ್ದೀವಿ ಅಂತ ಹೇಳ್ಯಾರ ಅವ್ರಿಗೆ.
ನಾವು ಇಷ್ಟೇ ಉತ್ತರ ಕೊಡ್ಲಿಕ್ಕೆ ಇದೆ ನಮ್ಮ ಕಡೆ. ಏನಂದ್ರ ಇವ್ರು ಕಮ್ಯುನಿಕೇಟ್ ಮಾಡಕ್ ಆಗಿಲ್ಲ ಇವರಿಗೆ, ನಮ್ಮ ನಾಯಕರುಗಳಿಗೆ ಅಷ್ಟೇ.
ಅಲ್ಲಲ್ಲ,
ಮಿಸ್ಕಮ್ಯುನಿಕೇಶನ್
ಅದು ಮುಂದಿಂದ ನಾವು ಹೇಳಕ್
ನಾವು ಕೇಳ್ತಾ ಇರೋದು ಈಗ
ಈಗ ನೋಡ್ರಿ
ಮಿಸ್ಕಮ್ಯುನಿಕೇಶನ್
ಅವರೇ ಹೇಳ್ತಾ ಇರೋದು ಈಗ ಇದು ಈ ಪ್ರಶ್ನೆ ಆಗ್ಲಿ ಈ ಘಟನೆ ಆಗ್ಲಿ ಇದು ಯಾವ್ದೋ ಕ್ರಿಯೇಟೆಡ್ ಅಲ್ಲ.
ಅವ್ರಿಗೆ ಏನ್ ನೋಡ್ರಿ, ಇಲ್ಲ ಒಂದ್ ಹೇಳಿ ಸರ ಸರ
ಈಗ ಅದೇ ಅವರೇ
ಅಲ್ಲ,
ಇನ್ನೊಂದು ಈಗ ಹೌದು.
ಸಚಿವರೇ ಇಬ್ರು ಮಾತಾಡಿರೋದು ಇದು.
ಇಲ್ಲ ನಾ ಹೇಳತ್ತೆ ಅಂದ್ರ ಈಗ ಅವ್ರು ಇಬ್ರು ನಮ್ಮ ನಾಯಕರುಗಳಿಗೆ ಯಾವ ಕಾರ್ಯಕ್ರಮ ಮಹತ್ವ ಐತೆ ಅನ್ನೋದು ಅವರಿಗೆ ಗುರುತು.
ನಿರ್ಣಯ ಮಾಡೋದು ಅವ್ರು ಮಾಡೋದು.
ನಿರ್ಣಯ ಮಾಡ್ಬೇಕು, ಅವ್ರು ನಿರ್ಣಯ ಮಾಡ್ಬೇಕಾಗಿತ್ತು.
AICC ಕಾರ್ಯಕ್ರಮ.
ಯಾವ ಕಾರ್ಯಕ್ರಮಕ್ಕೆ ನಾ ಎಲ್ಲಿ ಹೋದ್ರ ಮಹತ್ವ ಐತೆ ಅನ್ನೋದು ಅವ್ರಿಗೆ ಗುರ್ತ, ನಮ್ಗೆ ಹೆಂಗೆ ಗುರ್ತಾಗೋದು? ಹೌದಲ್ಲ?
ಈಗ ನೀವ್ ಹೇಳ್ರಿ ಯಾವ್ದು ಮಹತ್ವವಾಗಿತ್ತು, ಯಾವ್ದು
ನಮಗೆ ನಮ್ಮದು ಮಹತ್ವ, ನಮ್ಮದು ನಮಗೆ ಮಹತ್ವ,
ಇಲ್ಲ, ನಾವು ಹೇಳಿದ್ದೆವು, ನಮ್ದು ಕಾರ್ಯಕ್ರಮ ಇದು ಪೈಗಂಬರದೈತಿ.
ನಮ್ಗೆ ನಮ್ಮದು ಮಹತ್ವ.
ಇಬ್ರಿಗೆ ಎಲ್ಲರಿಗೂ ಹೇಳಿದ್ದೆ ನಾವು, ಇದು ನಮ್ಮ ಭಾಳ ಮಹತ್ವದ ಕಾರ್ಯಕ್ರಮ ಅದ.
ಆರು ಮಂದಿ ಹೇಳಿ,
ಎಲ್ಲರಿಗೂ ಹೇಳ್ಯಾವ ನಾವು, 8 ಮಂದಿಗೆ ಹೇಳಿದ್ದೆವು, 6 ಮಂದಿಗೆ ಹೇಳಿದ್ದೆವು.
ಆರು ಮಂದಿ
ಇದು ಭಾಳ ಇಂಪಾರ್ಟೆಂಟ್ ಐತಿ, ಪಕ್ಷದ ಕಾರ್ಯಕ್ರಮಕ್ಕಿಂತ ಇದನ್ನು ಹೆಚ್ಚು ಇಂಪಾರ್ಟೆಂಟ್ ಐತ್ರಿ. ಅದಕ್ಕೇನದ ಇದಕ್ಕೆ ಸ್ವಲ್ಪ ನೀವು ಮಹತ್ವ ಕೊಟ್ಟು ಬರ್ರಿ ಅಂತ ನಾವು ವಿನಂತಿ ಮಾಡಿದ್ವಿ ಅಷ್ಟೇ ನಾವು. ಮತ್ತು ಈಗ ಅವ್ರಿಗೆ ಅಲ್ಲಿದ್ದ ಪಕ್ಷದಿಂದ ಏನು ಅವ್ರಿಗೆ ಹೈಕಮಾಂಡ್ ಚರ್ಚೆ ಆಯಿತು, ಏನಾಯಿತು, ಈಗ ನಾಯಕರುಗಳಿಗೆ ಗೊತ್ತಲ್ರಿ, ಹೌದಲ್ಲ?
AICC
ಈಗ ಅದ್ರ ಬಗ್ಗೆ ಅವ್ರದ್ದೇನು ನಾವು ಹೇಳೋದು
ಈಗ ನಿಮ್ ಶಾಸಕರು ಎಷ್ಟು ಜನ ಭಾಗಿಯಾಗಿದ್ರ ಮುಸ್ಲಿಂ ಇದ್ರ ಕಾರ್ಯಕ್ರಮದಲ್ಲಿ?
6 ಜನ.
ಇದೇ 6 ಜನ ನಿಮ್ ವಿಧಾನಸಭಾ ಎಲೆಕ್ಷನ್ದಾಗ ಬಂದ್ ಮಾತಾಡಿದ್ರೆ ನಿಮ್ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದು ಹೋಗ್ತಿತ್ತಲ್ಲ.
ಇಲ್ಲ, ಅವ್ರವ್ರದ್ದು ಅವ್ರಿಗೆ ಹತ್ತಿತ್ತದ.
ಆಗಿನ ಸಂದರ್ಭ ಅವ್ರವ್ರಿಗೆ, ಆಗಿನ ಸಂದರ್ಭ ಅವ್ರು ತಮ್ಮ ತಮ್ಮ ಚುನಾವಣೆ ಒಳಗೆ ಇರ್ತಾರೆ
ಇಲ್ಲ, ಚುನಾವಣೆ ಏನ್ರ ಬೈ ಎಲೆಕ್ಷನ್ ಇತ್ತಂದ್ರೆ
ಅಲ್ಲ ಅಲ್ರಿ, ಇಷ್ಟ ಮಾತಾಡ ಇಷ್ಟೇನ್ ಮಾತಾಡಿದ್ರಲ್ಲ, ಇಷ್ಟೇ ಮಾತಾಡಿದ್ರೆ ಬಹುಶಃ ನಿಮ್ ಕಾಂಗ್ರೆಸ್ ಎಲೆಕ್ಷನ್ ಹಾಕಿತ್ತೇನೋ.
ಸರ್. 8 ಮತಕ್ಷೇತ್ರ ಚುನಾವಣೆ ನಡೆದಿರ್ತದಲ್ವ, ಅವ್ರವ್ರ ಚುನಾವಣೆ ರಾತ್ರಿಯಾಗೆಲ್ಲ ಅವ್ರದವ್ರಿಗೆ ಹತ್ತಿರ್ತದೆ.
ಎಲ್ಲರೂ ತಮ್ಮ ತಮ್ಮ ಚುನಾವಣೆ ಒಳಗ ಅವ್ರವ್ರು ಎಂಗೇಜ್ ಆಗಿಬಿಟ್ಟಿರ್ತಾರ. ಆದ್ರೂ ಬಂದ್ ಏನದ ಇಲ್ಲಿ ಎಷ್ಟು ಸಾಧ್ಯ ಅಷ್ಟು ಬಂದು ಬಂದು ಮಾಡಿದ್ದಾರ, ಏನ್ ಮಾಡಿಲ್ಲತ್ತಲ್ಲ. ಏನ ನಾಯಕರು ಬಂದು ಪ್ರಚಾರ ಮಾಡ್ಯಾರ ಇಲ್ಲಿ.
ಎಷ್ಟ್ ಮಂದಿ?
ಎಲ್ಲಾರು ಸರ.
ಇಲ್ಲ, ನಮ್ಗೆ ಸಂಬಂಧಪಟ್ಟರು ಯಾರು ಅದ ನಾಯಕರುಗಳು ಜಿಲ್ಲೆ ನಮ್ಮ ಶಿವಾನಂದ ಪಾಟೀಲ್ ಮಾಡ್ಯಾರ, MB Patil ಅವರು ಬಂದು ಪ್ರಚಾರ ಮಾಡ್ಯಾರ. ಎಲ್ಲ ನೀವು ಇಲ್ಲಿ ಪ್ರಚಾರ ಎಲ್ಲ ಕಡೆ ಸಾಕಷ್ಟು ಅವ್ರ ಸಮಯ, ಅವ್ರದ್ದು ಪ್ರಚಾರ, ಅವ್ರ ಮತಕ್ಷೇತ್ರ ಪ್ರಚಾರ ಎಲ್ಲ ಸಮಯ ಬಿಟ್ಟು ಕೂಡ ಬಂದು ಮಾಡ್ಯಾರ, ಅದ್ರದ್ದೇನಿಲ್ಲ.
ಅಲ್ಲ, ಗೌಡ್ರಿಗೆ ಇಲ್ಲಿ ಏನ್ ಮಾತಾಡಿದ್ರಲ್ಲ, ಇಂಥ ಮಾತೇನ್ ಮಾತಾಡಿರ್ಲಿಲ್ಲ ಅವಾಗ.
ಇವ ಹಂಗ ಮಾತಾಡಿದಿಲ್ಲ ಅವಾಗ.
ಅವಾಗ ಸಂದರ್ಭ ಹಂಗೆ ಬಂದಿದ್ದಿಲ್ಲ ಅವಾಗ ಚುನಾವಣೆ ಒಳಗೆ.
ಸಮಯ ಸಂದರ್ಭ ಬರ್ತದಲ್ರಿ,
ಅವಾಗ ಈ ಸಂದರ್ಭ ಹಂಗಿತ್ತಂದ್ರೆ ಅವಾಗ ಮಾತಾಡ್ತಿದ್ರಲ್ಲ, ಅವಾಗೆಲ್ಲ ಸಂದರ್ಭ
ಇವ ಹಂಗ ಮಾತಾಡಿದ್ರು.
ಆದ್ರೆ
ಹಂಗೆಲ್ಲ.
ರಿಯಾಕ್ಷನರಿ ಅದು.
ನಿಮ್ ಸಮರ್ಥನೆ ದೊಡ್ಡ.
ತುಂಬಾ ಧನ್ಯವಾದ ಎಲ್ಲರಿಗೂ.
ರಿಯಾಕ್ಷನ್.
जुड़े रहिएगा आपके अपने चैनल BIJAPUR SAMAY के साथ।